ಬನ್ನಿ, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ ಕೊಡ್ತಾ ಹೋಗ್ತಾರೆ ರಾಜೇಶ್ ಹುಗಾರ್. ರಾಜೇಶ್, ಈಗಾಗಲೇ ನಾಯಕ ಸಮಾಜ ಸಮಾಜದ ಬಗ್ಗೆ ಅವಾಚ್ಯ ಪದವನ್ನು ಬಳಕೆ ಮಾಡಿದ್ರು ರಮೇಶ್ ಕತ್ತಿ ಅವರು. ಈ ಹಿನ್ನೆಲೆ ಅಟ್ರಾಸಿಟಿ ಕೇಸ್ ಕೂಡ ದಾಖಲಾಗಿದೆ. ಈಗ ನಾಯಕ ಸಮುದಾಯದವರು ರೊಚ್ಚಿಗೆದ್ದು ಪ್ರತಿಭಟನೆಗೆ ಕರೆ ಕೂಡ ನೀಡಿದ್ದಾರೆ. ಹೇಗಿದೆ ಸದ್ಯದ ಪರಿಸ್ಥಿತಿ ಬೆಳಗಾವದಲ್ಲಿ ಅಂತ?
ಎಸ್ ಕಾರ್ತಿಕ್, ಅಂತಂದ್ರೆ ಇವತ್ತು ಡಿಸಿಸಿ ಬ್ಯಾಂಕ್ ಚುನಾವಣೆಯ ಮತದಾನ ಕೂಡ ನಡೆದಿತ್ತು. ನಾಲ್ಕು ಗಂಟೆ ತನಕನೂ ಕೂಡ ಮತದಾನ ನಡೆದಿತ್ತು. ನಂತರ ಏನು ನಾಲ್ಕು ಗಂಟೆ ನಂತರ ಏನು ಮತ ಎಣಿಕೆ ಕೂಡ ಕಾರ್ಯನಿರ್ವಹಿಸಿತು. ಅದರಲ್ಲಿ ರಮೇಶ್ ಕತ್ತಿ ಕೂಡ ಏನು ಗೆಲುವನ್ನು ಸಾಧಿಸ್ಕೊಂತು. ಅದು ಅಧಿಕೃತವಾಗಿ ಅದು ಘೋಷಣೆ ಆಗಿಲ್ಲ. ಯಾಕಂತಂದ್ರೆ ಕೆಲವು ಏನು ಮತದಾನ ಮಾಡ್ಕೋತಕ್ಕಂತ ಮತ ಏನು ಮತದಾರರಿದ್ದಾರೆ, ಅವರು ಕೋರ್ಟಿಗೆ ಹೋಗಿರೋ ಹಿನ್ನೆಲೆಯಲ್ಲಿ ಇವತ್ತು ಅವರು ಏನು ಅವರ ಮತದಾನ ಅಧಿಕೃತವಾಗಿ ಘೋಷಣೆ ಇಲ್ಲ. ಆದ್ರೆ ಆ ಈಗಾಗಲೇ ಅವರು ಕೂಡ ಗೆಲುವನ್ನು ಕೂಡ ಸಾಧಿಸಿದ್ದಾರೆ. ಆದ್ರೆ ಈ ನಿಟ್ಟಿನಲ್ಲಿ ಆ ಮಾತಾಡುವಂತ ಸಂದರ್ಭದಲ್ಲಿ ಏನು ಆ ಕ್ಷೇತ್ರದ ಹುಕ್ಕೇರಿ ಕ್ಷೇತ್ರದ ಮತದಾರರು ಕೂಡ ಬಂದು ಭೇಟಿಯಾಗುವಂತ ಸಂದರ್ಭದಲ್ಲಿ ಆ ಒಂದು ಏನು ಅವಾಚ್ಯ ಶಬ್ದಗಳನ್ನ ನಿಂದಿಸಿದರ ಅನ್ನೋ ಹಿನ್ನೆಲೆಯಲ್ಲಿ ವಾಲ್ಮೀಕಿ ಸಮುದಾಯ ಏನಂತಂದ್ರೆ ಏನು ಬೆಳಗಾವಿಯ ಕ್ಯಾಂಪ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ದೂರನ್ನ ದಾಖಲು ಮಾಡ್ತಾರೆ. ನಮ್ಮ ಸಮುದಾಯಕ್ಕೆ ಅವಾಚ್ಯ ಶಬ್ದಗಳು, ಹಿಂಗಾಗಿ ಅವರ ವಿರುದ್ಧ ನಾವು ಪ್ರಕರಣ ದಾಖಲಿಸ್ತೇವೆ ಅಂತ ಹೇಳಿ ಅಟ್ರಾಸಿಟಿ ಕೇಸನ್ನ ದಾಖಲು ಮಾಡ್ತಾ ಇದ್ದಾರೆ. ಈ ಯಾವಾಗ ಅಟ್ರಾಸಿಟಿ ಕೇಸ್ ದಾಖಲಾಗುತ್ತೆ, ಆ ದಾಖಲಾದಂತ ಸಂದರ್ಭದಲ್ಲಿ ಏನಂತಂದ್ರೆ ರಮೇಶ್ ಕತ್ತಿ ಅವರು ಅಂದ್ರೆ ಅವರು ಒಂದು ಹೇಳಿಕೆಯನ್ನ ಬಿಡುವಂತ, ನಾನು ನನ್ನ ವ್ಯಾಪ್ತಿಯ ಮತದಾರರು ಬಂದು ಕೇಳುವಂತ ಸಂದರ್ಭದಲ್ಲಿ ನಾನು ಹೇಳಿರುವಂತ ಮಾತು ಬೇರೆ, ಆದ್ರೆ ಗೆಲುವಂತ ಗೆಲುವು ಸಾಧಿಸಿದ ನಂತರ ಅದನ್ನ ಏನೋ ಮಾತನ್ನ ತಿರುಚಲಾಗಿದೆ ಹಿನ್ನೆಲೆಯಲ್ಲಿ ಅಕಸ್ಮಾತ್ ಯಾರಾದ್ರೂ ಆ ಸಮಾಜ ಸಮಾಜಕ್ಕಾಯ್ತು ಮತದಾರರಿಗಾಯ್ತು ಯಾರಿಗೆ ನೋವಾಗಿದ್ರೆ ನಾನು ವಿಷಾದ ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ಮಾತನ್ನ ಈಗಾಗಲೇ ಸ್ಪಷ್ಟನೆ ಕೂಡ ವಿಡಿಯೋನು ಕೂಡ ಹೊರಗೆ ಬಿಟ್ಟಿದ್ದಾರೆ. ಆದ್ರೆ ಸದ್ಯ ಏನು ವಾಲ್ಮೀಕಿ ಸಮಾಜದಿಂದ ನಾಳೆ ಆ ಏನು ರಾಜ್ಯಾದ್ಯಂತ ಹೋರಾಟಕ್ಕೆ ಕೂಡ ಕರೆ ಕೊಟ್ಟಿದೆ. ಆದ್ರೆ ಈಗಾಗಲೇ ಏನಂತಂದ್ರೆ ಚೆನ್ನಮ್ಮ ಸರ್ಕಲ್ ಕಡೆ ಕೂಡ ಪ್ರತಿಭಟನೆ ಮಾಡಿದ್ದಾರೆ. ಆದ್ರೆ ಈಗಾಗಲೇ ರಮೇಶ್ ಕತ್ತಿ ಅವರು ಕೂಡ ನನ್ನಿಂದ ಯಾವುದೇ ರೀತಿ ತಪ್ಪಾಗಿಲ್ಲ, ಆದ್ರೆ ಈ ಹೇಳಿಕೆಯನ್ನ ತಿರುಚಲಾಗಿದೆ. ಆದ್ರೆ ತಿರುಚಿರುವಂತ ಹೇಳಿಕೆಯನ್ನು ಸ್ಪಷ್ಟವಾಗಿ ಗಮನಿಸ್ಬೇಕು. ಆದ್ರೂ ಕೂಡ ಯಾರಿಗಾದ್ರೂ ಮನಸ್ಸಿಗೆ, ಹಿರಿಯರಿಗೆ, ಕಿರಿಯರಿಗೆ ಯಾರಿಗಾದ್ರೂ ನೋವಾಗಿದ್ರೆ ನನ್ನಿಂದ ನಾನು ವಿಷಾದನ ವ್ಯಕ್ತಪಡಿಸ್ತಿದ್ದೀನಿ, ಅಂದ್ರೆ ಕ್ಷಮೆಯನ್ನು ಕೂಡ ಕೇಳ್ತಾ ಇದ್ದೀನಿ ಅನ್ನೋ ನಿಟ್ಟಿನಲ್ಲಿ ಹೇಳಿಕೆಯನ್ನ ಬಿಡುಗಡೆ. ಆದ್ರೆ ನಾಳೆ ಇದು ಯಾವ ರೀತಿ ಪರಿಣಾಮ ಬೀಳುತ್ತೆ, ಆಮೇಲೆ ಯಾವ ರೀತಿ ಇದು ನಾಳೆ ಪ್ರತಿಭಟನೆ ಸ್ವರೂಪ ಪಡ್ತದೆ, ಇಲ್ಲ ನಾಳೆ ಇದು ಪ್ರತಿಭಟನೆ ಮಾತ್ರ ಸೀಮಿತ ಇಲ್ಲ, ಯಾಕಂದ್ರೆ ಈಗಾಗಲೇ ಕ್ಷಮೆಯನ್ನು ಕೂಡ ಕೇಳಿದ್ದಾರೆ.
ಓಕೆ ಹ್ಮ್
ಇದು ನಾಳೆ ಯಾವ ರೀತಿ ಹೋಗುತ್ತೆ ಅನ್ನೋ ಕೂಡ ಕಾದ್ ನೋಡ್ಬೇಕು ಕಾರ್ತಿಕ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ರಾಜೇಶ್.